ಶರಣ್ರಿ ಎಲ್ರಿಗೂ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತು ಮುಂಜಾನೆಯಿಂದ ಯಾಕೆ ವಿಡಿಯೋ ಹಾಕಿಲ್ಲ ಅಂದ್ರೆ, ನಂದು ಹೊಳ್ಳಿ ಚೆಕಪ್ ಇತ್ತು, ಅದಕ್ಕೆ ಹೋಗಿದ್ದೆ. ಬರೋಳಗೆ ಒಂದು 11, 11:15, 12 ಗಂಟೆ ನಾವು ಹೊಡಿತ್ರಿ. ಬಂದು ಮಕ್ಕೊಂಬಿಟ್ಟಿನಿ ರೀ ಟ್ಯಾಬ್ಲೆಟ್ ತೊಗೊಂಡು. ಎಚ್ಚರಣ ಆಗಿಲ್ಲ ರೀ, ಅದಕ್ಕೆ ವಿಡಿಯೋ ಮಾಡೋದು ಲೇಟ್ ಆಯ್ತು. ಆಯ್ತು, 3 ವಿಡಿಯೋ ಅಪ್ಲೋಡ್ ಮಾಡೋದಾತಂದ್ರೆ 3 ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ 2 ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ ಅಂತೇಳಿ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ. ನನಗೆ ಯಾರ್ಯಾರು ಕಮೆಂಟ್ ಮಾಡಿರಲ್ಲ ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ಕೊತ ಹೋಗ್ರಿ. ನಿಮ್ಮ ಒಂದು ಆ ಕಮೆಂಟು ನಾನು ನೋಡಿರ್ತೀನಿ ರೀ, ಅದನ್ನು ರಿಪ್ಲೈ ಅಂದ್ರೆ ಕೆಲಸ ಮಾಡ್ಕೋತ ನೋಡಿರ್ತೀನಿ ರೀ. ಅದಕ್ಕೆ ರಿಪ್ಲೈ ಮಾಡಿರಂಗಿಲ್ಲ. ಒಂದೊಂದು ಟೈಮ್ನಾಗ ಮಾಡಿರ್ತೀನಿ, ಒಂದೊಂದು ಟೈಮ್ನಾಗ ಮಾಡಿರಂಗಿಲ್ಲ. ಅದಕ್ಕೆ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಹಂಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ. ಆಮೇಲೆ ಯಾರು ಹೊಸದಾಗಿ ನೋಡಕತ್ರ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಲೈಕ್ಸ್ ಕೊಡೋದು ಮಾತ್ರ ಮರಿಬೇಡ್ರಿ. ನಿಮ್ಮೊಂದು ಆ ಲೈಕ್ಸ್ ನನಗೆ ಒಂಥರ ಎನರ್ಜಿ ಬೂಸ್ಟ್ ಇದ್ದಂಗೆ ರೀ. ನೆಗಡಿ ಹಾದ್ಬಿಡ್ತೇವೆ ಯವ್ವ.
ಏನು ನೆಗಡಿ ನೀನ ಹೋಗಿ ಹಾಜು, ಏನು ನೆಗಡಿನ ನಿನಗೆ ಬಂದು ಹಾಯ್ತಿವ ರಶ್ಮವ?
ಇಲ್ಲ, ಈಕಿನ ಹೋಗಿ ನೆಗಡಿಗೆ ಹಾದ್ಲ.
ಕೂಸಿನ ಹತ್ರ ಕುಂದ್ರ ಬೇಡವಾ, ದೂರ ಸರಿ. ಯಾಕಂದ್ರ ಮತ್ತೆ ಅದು ಕುಸುರು ಬಡಿತಂದ್ರ ಮತ್ತೆ ಅದಕ್ಕೆ ನೆಗಡಿ ಆತಂದ್ರ ಏನು ಮಾಡೋದೇವ? ಹಾಂ, ಅಂಕತನ ಎತ್ಕೊಳಕ್ ಹೋಗ್ಬಾಡ್ಕಿನ.
ಆಯ್ತಾಳೆಮ್ಮ. ಅಂದಂಗ ನಿಂದ ಇಲೆಕ್ಷನ್ ಸುದ್ದಿ ಎಲ್ಲೆಲ್ಲಿಗೆ ಬಂತೆಮ್ಮ? ಒಟ್ಟ ನೀನು ಪ್ರಚಾರಕ್ಕೆ ಹೋಗೋಣವಲ್ಲಲ್ಲ?
ಮೊದ್ಲೇಕ ನಮ್ಮ ಮನೆ ಇಲೆಕ್ಷನ್ ಮುಗಿಲಿ, ಹಿಂದೆಗಡೆ ಆದ ಇಲೆಕ್ಷನ್ ಅಲ್ಲನ, ಅದ್ರಾಗ ಏನೈತಿ ಪ್ರಚಾರ ಮಾಡೋದು? ಬೇಕಂದಾರು ಹಾಕಾರ, ನಮ್ಮನ್ನ ಆರಿಸ್ ತರ್ಬೇಕು ಅಂದವರು ನಮ್ಮ ಮ್ಯಾ ಪ್ರೀತಿ ಇಟ್ಟಾರು, ನಮ್ಮನ್ನ ಗೆಲ್ಲಿಸ್ತಾರ. ಇಲ್ಲ ಅಂದ್ರೆ ನಾವು ಎಷ್ಟು ಪ್ರಚಾರ ಮಾಡಿದ್ರು ಅಟ್ಟ. ಏನು ಮಾಡಕತ್ತೀರಿ? ಹೊಯ್ ಸಾಕು ಬಾಯ್ ಇವ ಬಾರೆ ಇವ. ನಾಳೆ ಮತ್ತೆ ಕರ್ಯಾಕ ಬರ್ತಾರ, ಅದಕ್ಕೆ ನಿಮ್ಗೆ ಹೇಳಿ ಹೋಗೋಣ ಅಂತ ಹೇಳಿ ಬಂದೆ. ಫೋನ್ ಹಚ್ಬೇಕಂತ ಮಾಡಿದ್ನ್ಯಾ, ಮತ್ತೆ ಇನ್ನೊಂದು ವಿಷಯ ಹೇಳೋದಿತ್ತು, ಅದಕ್ಕೆ ಅದಟ್ಟು ಹೇಳಿದ್ರ ಆತಂತ ಬಂದೆ. ಆಯ್ತು ತಗೋರವ. ಏನು ವಿಷಯ ಹೇಳ್ಬೆ ಬಾ, ಅಲ್ಲಿ ಕುಂತು ಮಾತಾಡೋಣ. ಬ್ಯಾಡ ಬೇಡ, ಹುಡುಗರು ಕುಂತಾವು, ನಾನು ನಿಮ್ಮ ಕೂಡ ಮಾತಾಡ್ಬೇಕು. ಅದೇನಂದ್ರ ಈಕಿ ನಮ್ಮ ಮೊಯ್ನಿ ಗಣ ವಾಂಡದವ ಏನು ಕಿನಾರ ಅನ್ನಕ್ಕೆ ಹೋದ್ರಿ, ಮತ್ತು ಎಲ್ಲಿ ಮತ್ತು ಮನ್ಸಿನ ಪರಿಣಾಮ ಮಾಡ್ಕೊಂಡು ಮೊದ್ಲೇಕಿನ ಗತಿ ಹುಚ್ಚ ಹಿಡ್ದಿತ್ತಂತೇಳಿ ನಾವು ಅಂತೀವಿ. ಅದಕ್ಕೆ ಈಗ ಒಂದು ಸ್ವಲ್ಪ ದಿನ ರೇಣುವನ್ನ ಕರ್ಕೊಂಡು ಹೋಗಂಗಿಲ್ಲ, ಪಾರವನ್ನಟ ಕರ್ಕೊಂಡು ಹೋಗ್ತೀವಿ. ಇನ್ನೊಂದು ಸ್ವಲ್ಪ ದಿನ ಮತ್ತು ವಾತಾವರಣ ಒಂದಿಟ್ಟು ತಿಳಿಯಲಿ, ಹಿಂದೆಗಡೆ ಕರ್ಕೊಂಡು ಹೋಗ್ತೀವಂತ. ಇಡೀ ಊರಿಗೆ ಸುದ್ದಿ ಗೊತ್ತಾಗೈತಿ. ಈಗ ಅಯ್ಯ ಪಾರವನ್ ಕರ್ಕೊಂಡು ಹೋಗ್ಯಾರ, ಈಕಿನ ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ ಕೇಳ್ತಾರ. ಅದಕ್ಕೆ ಏನು ಹೇಳೋದವ ನಾವು? ನಾನು ಅದನ್ನ ಅಂತೀನಿ, ನಮ್ಮ ಲಕ್ಷ್ಮಣನು ಕರ್ಕೊಂಬರೋಣ ಅಂತವ ಅಂತಾನ, ಆಕಿ ಪಟ್ಟು ಹಿಡ್ಕೊಂಡು ಕುಂತು ಬಿಟ್ಟಾಳ. ಮತ್ತು ಏನು ಕಿನ್ನಾರ ಮನಸ್ಸಿಗೆ ಇದನ್ನ ಮಾಡ್ಕೊಂಡು ಮತ್ತು ಮೊದ್ಲಿನ ಸ್ಥಿತಿ ಹೋಗ್ಯಾಳ ಅಂತ ಅನ್ನೋದಕ್ಕೆ ಬಾ, ಇಲ್ಲ ಅಂದ್ರೆ ನಾನು ಎಟೋತ್ತು ಅಲ್ಲನ ನಮ್ಮ ಮೊಯ್ನಿನ ಹಿಂದಕ್ಕೆ ಸರಿಸಿ ನಾನು ಕರ್ಕೊಂಡು ಹೋಗಿದ್ದೆ. ಸುಮ್ಮನೆ ಈಗ ಆರಾಮಾಗ್ಯಾಳ ಪಾಪ. ಇಷ್ಟು ದಿನ ತಾಯಿ ಇದ್ದನು ಇಲ್ಲಾರ್ದಂಗಿದ್ದು ನನ್ನ ಅಳಿಯಾರು. ಏನ ಈಗ ತಾಯಿ ಹುಷಾರಾಗಿ ಬಂದಾಳ, ಮತ್ತು ಏನು ಕಿನ್ನಾರ ಆದಿತ್ತಲ್ಲ ಅಂತ ಒಂದು ವಿಚಾರಕ್ಕೆ. ಹ್ಞೂ ಆತು ತಗೋರ್ವ, ಮುಂದೆ ಹೆಂಗೆ ಬರ್ತೈತಿ ನೋಡೋಣಂತ. ಅದ ಮತ್ತು 11ರೊಳಗೆ ಉಡ್ಯಾಕಿ ಹಾಕಿಸಿ ಕಳಿಸ್ಬಿಡ್ರಿ. ಮತ್ತು ಬಿಸಿಲು ಏರಿಕೆ ಆಗಿಂದ ಹಾಕಿಸ್ಬಾರ್ದ ಉಡ್ಯಾಕಿನ, ಅದಕ್ಕೆ. ಹ್ಞೂ ಆತವ, ಚಲೋ ಆತು. ನೀನು ಹೇಳಿದ್ದು ಮತ್ತು ನಾವು ಇನ್ನು ಬುತ್ತಿ ಪತ್ತಿ ಮಾಡ್ಬೇಕಲ್ಲ. ಇವ ಎಲ್ಲಿ ಬುತ್ತಿ ಗಿತ್ತಿ ಇದನ್ನು ಮಾಡ್ತೀರಿ? ಅಲ್ಲೇ ನಮ್ಮ ಇನ್ನೂ ಎಷ್ಟೊಂದು ರೊಟ್ಟಿ ಬುಂದೆ ಹಂಗೆ ಉಳ್ದತಿ, ಅಲ್ಲನ ಯಾರು ತಿಂದಿಲ್ಲ ಬಿಟ್ಟಿಲ್ಲ, ಅವನ್ನ ಹಾಕಿ ಅಲ್ಲೇ ಬೀರ್ತೀವಿ ಬಿಡು. ಹಂಗೆ ಹೆಂಗವ, ನಾವು ಏನೇನು ಮಾಡ್ಬೇಕು ಅದನ್ನೆಲ್ಲ ಮಾಡಬೇಕಲ್ಲ. ಸರಿ ರೀ, ನಾ ಏನು ಬರ್ತೇನೆ ತಗೋರಿ. ಪರವ, ನೀ ನಾಳೆ ಹೋಗ್ಬೇಡವ.
ಮತ್ ನಾ ಎದಕ್ಕೆ ಹೋಗ್ಬೇಡಂತಿ?
ನಾಳೆ ಕರ್ಕೊಂಡು ಹೋಗ್ತಾರಂತ, ಅದಕ್ಕೆ ಇನ್ನೊಂದು 2 ದಿನ ರಜೆ ತೊಗೊಂಡ್ಬಿಡು, ಎಲ್ಲ ಒತ್ತಟ್ಟಿಗೆ ಹಾಕತಿ. ಆತಾಗ ನಿಮ್ಮ ಮನೆಯಾಗಿಂದ ದಿನ ಹೋಗುದು ಬರೋದು ಮಾಡಕಂತೀವ.
ಒಟ್ಟು ಈ ಮನ್ಯಾಗಿದ್ದ ನನ್ನ ಲಘು ಹೊರ ಕಳಿಸ್ಬೇಕಂತೀಯಲ್ಲ ಯಮ್ಮ?
ಅಯ್ಯೋ ನನ್ನ ಬಂಗಾರಿ, ಹಂಗೆ ಯಾಕಂತೀವ? ಪ್ರತಿಯೊಂದು ಹೆಣ್ಣನ್ನು ಲಗ್ನ ಆಗಿಂದ ಗಂಡನ ಮನೆಗೆ ಹೋಗಬೇಕಲ್ವಾ? ಎಷ್ಟು ದಿನದವ ತವ್ರ ಮನಿ, ನಮಗೂ ಏನು ಕಳ್ಸಾಕೇನು ಖುಷಿನಾ? ಏನು ಮಾಡ್ದವ, ಪ್ರತಿಯೊಂದು ಹೆಣ್ಣನ್ನು ಇನ್ನೊಂದು ಮನಿ ಬೆಳಗಾಕ ಹೋಗಬೇಕು. ಸರೋಜಿ ಸುಮಿತ್ರಿ ಬರ್ರಿಲಿ. ಏನು ಹೇಳ್ರಿ ಅತ್ತಿ? ನಾಳೆ ಪಾರವನ್ ಕರಿಯಾಕ ಬರ್ತಾರಂತ, ಅದಕ್ಕೆ ಒಂದಿಷ್ಟು ಕಡುಬು ಮಾಡಿಬಿಡ್ರಿ, ಒಂದಿಷ್ಟು ನಾ ಮುಂಜಾನೆ ಎದ್ದು ಚಪಾತಿ ಪಲ್ಯ ಮಾಡಿಬಿಡ್ರಿ. ಹಾಂ, ಮತ್ತು ಈಗ ಅವರು ಈಗ ಎದೆ ಮ್ಯಾಗ ಹೇಳಿದ್ರ ಹೆಸರು ಕಾಳು ನೆನಿಟ್ಬಿಡು, ಹೆಸರು ಕಾಳು ಪಲ್ಯ ಮಾಡಕ್ಕೆ ಬರ್ತತಿ ನೆನಿಟ್ಟಿದ್ ಕಾಳು. ಹಂಗೆ ಬದ್ನಿಕಾಯಿ ನಸಿನ್ಯಾಗ ಹೋಗಿ ಹರ್ಕೊಂಡ್ ಬರ್ತಾರಂತ, ಹೊಲ್ದಾಗ ಹೋಗಿ ಅನ್ನ ಪರ ಪರ ಹೆಚ್ಚಿ ಒಂದಿಟ್ಟು ಪಲ್ಯ ಗಿಲ್ಯ ಮಾಡಕ್ಕೆ ಬರ್ತತಿ. ಅತ್ತಿ ಮತ್ತು ರೇಣವನ್ನ ಕರ್ಕೊಂಡು ಹೋಗಿ. ಈಗ ರೇಣವನ್ನ ಉಡಿಕೆ ಹಾಕಿ ಕಳ್ಸುವಂಗಿಲ್ಲ, ಆಕಿನ ಬ್ಯಾಡ ಅಂತಂದಾರ. ಇನ್ನೊಂದು 8-10 ದಿನ ಹೋಗ್ಲಿ ಅಂದ ಸಕ್ಕುಬಾಯಿ. ಮತ್ತು ಈಗಿನೂ ಕೆಲಸದಾಕೆ ಅವನು ಮಲ್ಲಪ್ಪನೂ ಹಾಳೆ ಕೆಲ್ಸಕ್ಕೆ ಹೋಗಾರ, ಅದಕ್ಕೆ ಇವ್ರದ್ದು ಉಡಕಿ ಹಾಕೋದು ಪಾಕೋದು ಮುಗಿಸಿದಾರ ಪಾಪ ಅವತ್ತವ್ರ ಹತ್ರ ಕೆಲ್ಸಕ್ಕೆ ಹೋಕ್ಕ ಹೌದಿಲ್ಲ. ನನ್ನ ಮಗಳ ಜೀವನ ಮತ್ತು ಆತಂತ್ರ ಆತ. ಇನ್ನು ಮತ್ತೆ ಮಂದಿ ಆಡ್ಕೊಂತಾರ, ಅಯ್ಯ ಪಾರವನ್ ಕರ್ಕೊಂಡು ಹೋಗ್ಯಾರ ಉಡಕಿ ಹಾಕಿ ಈಗಿನ ಕರ್ಕೊಂಡು ಹೋಗಿಲ್ಲನು ಅಂತಾರ.
ಯಮ್ಮ ನೀನು ಸುಮ್ಮನೆ ಇರಬಾರ್ದಿತ್ತು. ನಾ ಕಳ್ಸಿದ್ರೆ ಇಬ್ಬರನ್ನು ಒತ್ತಟ್ಟಿಗೆ ಕಳಿಸ್ತೀನಿ, ಇಲ್ಲ ಅಂದ್ರ ನಾನು ಎರಡು ಮೊಮ್ಮಕ್ಕಳನ್ನ ಕಳ್ಸಂಗೇ ಇಲ್ಲ ಅಂತ ಹೇಳ್ಬೇಕಿತ್ತು. ಹೌದು ಹೌದು, ಹಂಗ ಅನ್ಬೇಕಿತ್ತಮ್ಮ ನೀನು.
ಒಂದ ತುತ್ತಿಗೆ ಹಳ ಕಡಿಯಕ್ಕೆ ಬರಂಗಿಲ್ಲ. ತಡ್ರಿ ನೋಡುನು, ಅವು ಮಾತು ಏನೇನು ಬರ್ತಾವು, ಅವ್ರ ಮನೆ ಪರಿಸ್ಥಿತಿ ಹೆಂಗೆಂಗೈತು. ಯಾಕಂದ್ರ ನೋಡುವ, ಈಗ ಏನೋ ಒಂದು ಮದ್ವಿ ಎಲ್ಲಾರು ನಿಂತು ಮಾಡಿರೋದಲ್ಲ, ಇದು ಒಂದು ಅಚಾನಕ್ ಆದ ಮದ್ವಿ, ಹಂಗತಿ ಎಲ್ಲಾನು ದಡಗ್ ಬಡಗ ಮಾಡಕ್ ಬರಂಗಿಲ್ಲ ಇದು. ನೋಡುನು, ವಿಚಾರ ಮಾಡೋಣಂತ. ಸರೋಜಿ, ನೀ ಏನ್ ತಲೆ ಕೆಡಿಸ್ಕೋಬೇಡ, ಆಕಿ ಜೀವನ ಚಂದಾಗ ಇರ್ತತಿ. ಹಾ, ಆಕಿನೂ ಕರ್ಕೊಂಡು ಹೋಗ್ತಾರ. ನನಗ ಸಕ್ಕುಬಾಯಿ ಮ್ಯಾಗ ನಂಬಿಕೆ ಐತಿ. ಸಕ್ಕುಬಾಯಿ ನಮ್ಮ ರೇಣುಗ್ ಏನಾರ ಒಂದ್ ದಾರಿ ಮಾಡೇ ಮಾಡ್ತಾ, ನನಗೆ ಗೊತ್ತೈತಿ. 2000 ರೂಪಾಯಿ ಬಂದು ನೀನು ಅದನ್ನ ಅವು ಭಾಗ್ಯಲಕ್ಷ್ಮಿನ ಏನೋ ಗರಲಕ್ಷ್ಮಿ ಅಂತ ಮಾಡಿದ್ರಲ್ಲ.
ಅಯ್ಯೋ ಏಳಯ್ಯವ್ವ, ಯಾ ಗೃಹಲಕ್ಷ್ಮಿ ಯಾ ಭಾಗ್ಯಲಕ್ಷ್ಮಿ ಅಲ್ಲ, ಎಷ್ಟು ವರ್ಷ ಆಗಿತ್ತವ್ವ ನಮ್ದು ಹಸಿರು ಕಾರ್ಡ್ ಆಗಿ. ಮೊನ್ನೆ ಅದೇನೋ ಕ್ಯಾನ್ಸಲ್ ಮಾಡಿಬಿಟ್ಟಾರಂತ. ನೋಡು, ಈಗ ರೊಕ್ಕನೂ ಇಲ್ಲ, ರೇಷನ್ ಅಕ್ಕಿನೂ ಇಲ್ಲ, ಏನಿಲ್ಲ ನೋಡು.
ಅಯ್ಯೋ, ಯಾಕ ನಿಮ್ದು ಕ್ಯಾನ್ಸಲ್ ಮಾಡಿದ್ರು?
ನಮ್ದಟು ಈಗ ಮಾನ್ಯ ಹೊಲ ತಗೊಂಡ್ವಲ್ಲ, ಹ್ಞೂ ಒಂದು ಎಕರೆ 2 ಎಕರೆ ಹೊಲ ಹಿಡಿಲಿಲ್ಲ. ಹ್ಞೂ ಅದೇನೋ ಒಂದಿಟ್ಟು ಹೊಲ ಹೆಚ್ಚಾತಂದ್ರೆ ಅದು ಏನೋ ಹಂಗತಿ ಆಗುತ್ತಂತ ಯವ್ವ. ಹೋಗಿ ಹೋಗಿ ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಕುಂತ್ಕೊಂಡು ಅಲ್ಲನ ಮಂದಿ ನೋಡೇ ಮಾಡ್ತಾರೇನೋ. ಆ ಟಿಪ್ಪು ಅವ್ರದ್ದು ನೋಡವ ತುಸೈತೆ ಹೊಲ. ಹಾಂ ಅವ್ರದ್ದು ಕ್ಯಾನ್ಸಲ್ ಮಾಡ್ಬೇಕಿಲ್ಲ. ಮನಿಗೆ ಒಂದೊಂದು, ಅದು ಮನಿಗೆ ಒಂದೊಂದು ಅಂತಾನೆ. ಆಕೆ ಮಕ್ಕಳು 4 ಮಂದಿ ಗಂಡು ಹುಡುಗರು, ಒಟ್ರಿಗೆ ಒಂದೊಂದು ಒಟ್ರಿಗೆ ಒಂದೊಂದು ರೇಷನ್ ಕಾರ್ಡ್ ಅದಾವು. ಅಲ್ಲನ ಮತ್ತೆ ಒಟ್ರು ಕೂಡೆ ಬಳೆ ಮಾಡ್ತಾರ. ಸರ್ಕಾರಕ್ಕೆ ಏನು ತೋರಿಸ್ತಾರ, ನಾ ಬ್ಯಾರೆ ಇದೀವಿ ಅಂತ ತೋರಿಸ್ತಾರ. ಅಂತವ್ರಿಗೆ ಯಾರು ಎಲ್ಲ ಮಾಡ್ತಾರ. ನಮ್ಮಂತಾರ್ದು ಕ್ಯಾನ್ಸಲ್ ಮಾಡಿದ್ರು ನೋಡು ಕಾರ್ಡ್. ಈ ಸತಿ ಎಲೆಕ್ಷನ್ ಅಂತ ಬರ್ಲಿ ಹೇಳ್ತಾನೆ, ಯಾವಾಗ್ರೆ ಯಪ್ಪ ಹೋಗ್ರಿ, ನಾ ಯಾನು ಹಾಕಂಗಿಲ್ಲ, ಅಷ್ಟ ಹಾಕಂಗಿಲ್ಲ ಹೋರಿ ಅಂತೀನಿ ನಾನು.
ಅಯ್ಯಯ್ಯೋ, ಕರೆ ಅಂದ್ರು ಎಷ್ಟೋ ಮಂದಿ ಹಿಂಗ ಹಸಿರು ಕಾರ್ಡು ಕ್ಯಾನ್ಸಲ್ ಮಾಡಿಬಿಟ್ರಂತೇವ. ಪುಣ್ಯಕ್ಕ ನಮ್ದೇನೂ ಆಗಿಲ್ಲವ.
ಹ್ಞೂ ನಾನು ಅದು 2 ತಿಂಗಳ 2-2 ಸಾವಿರ ರೂಪಾಯಿದ್ದು ಬಂಗಾರ ಅಂಗಡಿಯಾಗ ಕಟ್ಟೋದು ಒಂದು ಈ ಸ್ಕೀಮ್ ಇತ್ತು. ಹ್ಞೂ ನಾನು ಅದನ್ನ ನೆಚ್ಕೊಂಡೇವ. ಈ ನಮ್ಮ ತಾಟಿಗಿತ್ತಾರ ನಮ್ಮ ಸೊಸ್ತ್ಯಾರ ದುಡ್ಗಿಲೆ ನಾನು ಒಂದು ಅಲ್ಲಿ ಈ ಸ್ಕೀಮ್ ಮಾಡ್ಕೊಂಡು ಕುಂತು ಬಿಟ್ಟಿನಿ. ಈಗ ಅರ್ಧ ಆಗಿಬಿಟ್ಟತಿ, ಇನ್ನು ಅರ್ಧದ ರೊಕ್ಕ ಯಾರು ಕಟ್ತಾರ? ಇತ್ತಾಗ ಮಕ್ಕಳ ಹತ್ರ ಹೇಳುವಂಗಿಲ್ಲ, ಸೊಸ್ತ್ಯಾರ ಹತ್ರ ಹೇಳುವಂಗಿಲ್ಲ. ಹಾಂ ನಾನೇನೋ ನನ್ನ ಮಗಳಿಗೆ ಒಂದು ತಟಗ ಚೂರಪಾರ ಬಂಗಾರ ಮಾಡ್ಸೋನು ಅಂತೇಳಿ ನಾನು ಹಿಂಗತಿ ಮಾಡಿದ್ರೆ ಅದು ಇಲ್ಲ ಇದು ಇಲ್ಲ ಕುಂತು ನೋಡಿ. ಈಗ ಏನು ಮಾಡಲಿ, ಇನ್ನು 2,000 ರೂಪಾಯಿಗೆ ಏನು ಮಾಡಲಿ ಅಂತ ಯೋಚನೆ ಮಾಡಾಕತ್ತೀನಿ.
ನಿನ್ನ ಮಕ್ಕಳ ಕೈಲಿ ಏನಾರ ಸುಳ್ಳು ಗಿಳ್ಳು ಹೇಳ್ಕೊಂಡು ಇಸ್ಕೋ. ತಿಂಗಳಿಗೆ ಒಂದು 2,000 ರೂಪಾಯಿ ಇಟ್ಕೊಳಕ್ ಆಗಂಗಿಲ್ಲ ನಿನಗೆ. ಎಲ್ಲ ಅಡಿಕೆ ತರ್ತೀನಿ, ಅದಕ್ಕೆ ಬೇಕು ಇದಕ್ಕೆ ಬೇಕು ದವಾಖಾನಿಗೆ ಬೇಕು ಅಂತೇಳಿ ಆಗಿನ 100 ಈಗ 100 ಇಸ್ಕೊಂಡು ಇಸ್ಕೊಂಡು ತೆಗೆದು ಇಟ್ಕೋಬೇಕು. <laughs> ನಾನು ಹಂಗೆ ಮಾಡ್ತೀನವ. ಅಯ್ಯ ಬಿಟ್ರನ ನಮ್ಮ ಹುಡುಗರು ಗಂಡೆಗಳು 10 ರೂಪಾಯಿ ಕೊಡಂಗಿಲ್ಲ. ನಾನು ಅಂಕರು ರೊಕ್ಕ ಸಬ್ದು ಹೇಳ್ಬಿಡ್ತಾನೆ, ನಮ್ಗೆ ಸಕ್ರೆ ಜಡ್ಡು ಐತಿ ಕೊಡ್ರಿ ಇಲ್ಲೇ ನಾ ಗುಳ್ಗಿ ತರಿಸ್ತೀನಿ ಅಂತೀನಿ. ಏಯ್ ನಾವು ದವಾಖಾನಿಗೆ ಹೋಗಿ ತೋರಿಸ್ಕೊಂಡ್ ಬರ್ತೀವಿ ಅಂತಾರೆ. ಬ್ಯಾಡಪ್ಪ ಬ್ಯಾಡ, ನಾವು ನಿಮ್ಮ ಯಾ ನಂಬಿಕೆ ಇಲ್ಲಿ ಬ್ಯಾಡ ಅಂತ ಹೇಳ್ತಾನೆ. ಸುಮ್ಮನೆ ಹೊಕ್ಕಿನ ಪ್ಯಾಟಿಗೆ ಹೋಗಿ ಅಲ್ಲಿ ಒಂದು ಮಸಾಲೆ ದೋಸೆ ತಿಂದು ಒಂದು ತಟಕ ಅಡ್ಡಾಡಿ ಎದರ್ದಾರ ಒಂದಿಷ್ಟು ಗುಳಿಗೆ ಇಟ್ಕೊಂಡು ಸುಮ್ಮನೆ ಬಂದ್ಬಿಡ್ತೀನಿ. ಆಗ ಒಂದಿಷ್ಟು ರೊಕ್ಕ ಕೊಡ್ತಾರ, ಮುಗಿದು ಹೋತು. ಮತ್ತೆ ನಾ ಏನು ಅವ್ರಿಗೆ ತೋರ್ಸಕ್ಕೆ ಹೋಗಿಲ್ಲ. ಅವ್ನು ಎಲ್ಲಿ ಕಿತ್ತಿಲ್ದಾಗ ಯಾವಾಗಲೂ ಸಿಗಸ್ಕೊಂಡು ಕುಂತಿರ್ತಾನೆ. ಅವ್ರು ಯಾವಾಗ ನೋಡ್ಬೇಕು ಹಿಂಗತಿ ಮಾಡ್ತೀನಿ ನಾನು. ಇಲ್ಲ ಮತ್ತೆ ಎಲ್ಲಡಿಕೆ ರೊಕ್ಕ ಕೊಡ್ರಿ ಅಂತ ಕೇಳ್ತಾನೆ.
ಇಲ್ಲ, ನಾನು ಆಟ ಮಾಡ್ತೀನಿ ಅಕ್ಕ. ತಿರುಪತಿ, ನಾವು ಈಗ ನೋಡಪ್ಪ ಚಂದಾಗ ಮಂದಿಗೆ ಬೆಣ್ಣೆ ಸುಣ್ಣ ಹಚ್ಚಿ ಮಂದಿನ ನಮ್ಮ ಕಡೆ ಹೊಲ್ಸ್ಕೋಬೇಕು.
ಆಟ ಮಾಡೋದು ತಗೋ ಎತ್ತಿ.
ಏನ್ರ ಕಟ್ಟಿ ಕುಂತೀರಾ? ಹ್ಞೂನವ, ನಮ್ಮ ಮಳೆಯಾಗ ಊಟ ಹಾಕ್ರಿ. ಹಾಂ ಇನ್ನೇನು ಭಾಳ ದಿನ ಉಳ್ದಿಲ್ಲ. ಹಾಂ ಮತ್ತೆ ಇವಂಗ ಓಟ್ ಹಾಕ್ರಿ ವಾ. ಇವ ಯಾರಿಗೆ ಓಟ್ ಹಾಕಿದ್ರಿ ಏನು ಬರ್ತತಿ ಮನಂಗಟಿ? ಅಲ್ಲ, ನಾ ಇದ್ದೊಂದು ಹಸ್ರದ್ದು ಕಾರ್ಡ್ ಕಳ್ಕೊಂಡು ಒಂದು ರೇಷನ್ ಹಾಕಿಲ್ಲ, 2,000 ರೂಪಾಯಿ ಎಲ್ಲ ಕಳ್ಕೊಂಡು ಕುಂತ ನೋಡಿ ನಾನು.
ನೀ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಬೇ. ನೋಡಿಲ್ಲ, ನಾನು ಆರಿಸ್ತಂದ್ರ ಯಾರ್ಯಾರು ಇವು ಹಸಿರು ಕಾರ್ಡು ಕ್ಯಾನ್ಸಲ್ ಆಗ್ಯಾವಲ್ಲ ಊರಾಗ, ಉಟ್ರು ಹಸಿರು ಕಾರ್ಡ್ ನಾ ಮಾಡಿಸ್ಕೊಡ್ತೇನೆ, ಅದು ನನ್ನ ಜವಾಬ್ದಾರಿ.
ಇನ್ನೊಂದೇವ, ಆಕಿ ಗಂಗವ್ವನ್ಗ ಓಟ್ ಹಾಕಿ ಏನು ಮಾಡ್ತೀರಿ? ಆಕಿ ಮನಿದ ಆಕಿನ ತಿದ್ಕೊಳಕ್ಕಾಗಿಲ್ಲ, ಇನ್ನು ಆಕಿನ ಆರಿಸ್ ತಂದು ಏನು ಮಾಡ್ತೀರಿ ವಯಸ್ಸಿಗೆ ಆಕಿಗೆ? ಇನ್ನು ನಮ್ಮ ಹುಡುಗ ನೋಡಿಲ್ಲ ವಯಸ್ಸಿನ ಯಾವ್ದನ ಅಡ್ಡಾಡಿ ಇಂಥವೆಲ್ಲ ಕೆಲಸ ಮಾಡ್ಕೊಡ್ತಾನ, ಆರಿಸ್ ತೊಗೊಂಬರ್ರಿ ನಮ್ಮ ಹುಡುಗನ. ಆಟಾಡಿಯವ, ಆಟ ಮಾಡ್ತೀವಿ. ಈಗ ಒಂದು 2,000 ರೂಪಾಯಿನಾರ ಕೊಡ್ರಿ ಯವ್ವ. ಹಾಂ ಅಂದ್ರೆ ಓಟ್ ಹಾಕಿವ್ ನೋಡು.
ಈಗ ರೊಕ್ಕ ನೆನಪಾರಿ ಬಂದಿವು, ಅಲ್ಲಿ ಮನೆ ಕಡೆ ಬಾ ಕೊಡ್ತೀನಂತ.
ಏ, ರೊಕ್ಕದ ರುಚಿ ಹಚ್ಚಬೇಡ ನೀನು. ಮತ್ತೆ ಹಂಗ ಸಾಲ್ ಹಿಡ್ದ ಒಬ್ಬೊಬ್ರು ಕೇಳ್ಕೊಂತ ಬರ್ತಾರ, ಏಟಂತ ರೊಕ್ಕ ಹಚ್ಚೋದು.
ತಿರುಪತಿ ಇದ್ರಾಗ ನಮ್ದು ಪ್ರತಿಷ್ಠೆ ಐತಿ, ನಮ್ದು ಗೌರವ ಐತಿ. ಆ ಗಂಗವನ ಮುಂದೆ ನಾವು ಸೋಲಬಾರ್ದು. ಯಪ್ಪ, ಮನಿ ಪನಿದು ಅವು ಪ್ಲಾಟ್ ಪ್ಲಾಟ್ ಹಾಕ್ಸೋದು ಬರ್ತಾವ, ಅದ್ರಾಗ ತಿಂದ್ರ ಆತು. ಈಗ ಕೊಡುನಂತ ಹಿಂದೆಗಡೆ ಎಂತೂ ರೊಕ್ಕ ಬರ್ತತನ, ಅದ್ರಾಗ ಗುಳುಮ್ ಗೋಟ್ಗ ಮಾಡ್ಕೊಂಡು ಗಪ್ನ ಕುಂತು ಬಿಡೋದು. ಮತ್ತು ಇವು ರೋಡಿನೂ ಪಾಡಿನೂ ಅವೇನು ತುಸ ಬರ್ತಾವನ ಅವು ರೊಕ್ಕ ಪಕ್ಕ, ಅದ್ರಾಗಟ್ಟು ಗುಳಮ್ ಗೋತಾ ಮಾಡೋದಪ್ಪ. ಹಾಂ.